ಎಂಇಎಸ್ ಸಂಘಟನೆಗೆ, ಕನ್ನಡ ದ್ರೋಹಿ ಎಂಇಎಸ್ ಸಂಘಟನೆಗೆ, ಎಂಇಎಸ್ ಸಂಘಟನೆ ನಿಷೇಧಿಸಿದಂತ ರಾಜ್ಯ ಸರ್ಕಾರಕ್ಕೆ, ಎಂಇಎಸ್ ಸಂಘಟನೆ ನಿಷೇಧಿಸಿದಂತ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
KSRTC conductor ಮೇಲೆ ಹಲ್ಲೆ ಮಾಡಿದಂಥ MESನ ಗೂಂಡಾಗಳನ್ನು ಕೂಡಲೇ ಬಂಧಿಸಿ ಗಡೀಪಾರು ಮಾಡಬೇಕು. ಬೆಳಗಾವಿನಲ್ಲಿ ದಿನನಿತ್ಯನೂ ಕೂಡ ಕನ್ನಡಿಗರ ಮೇಲೆ ದೌರ್ಜನ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ MES ಸಂಘಟನೆಯನ್ನು ನಿಷೇಧ ಮಾಡಬೇಕು. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳಿಗೆ ಇವತ್ತು ನಾವು ತಹಸೀಲ್ದಾರ್ ಅವ್ರ ಮೂಲಕ ಮನವಿಯನ್ನು ಕೊಟ್ಟಿದ್ದು ಬಂದಿದ್ದೇವೆ. ನಾವು ಡಾಕ್ಟರ್ ಮಹಿಷಿ ವರದಿ ಜಾರಿಯಾಗಿದ್ರು ಕೂಡ ಬೆಳಗಾವಿ ಕರ್ನಾಟಕದ ಅಂಗ, ಯಾವುದೇ ಕಾರಣಕ್ಕೂ ಬೆಳಗಾವಿಯನ್ನು ಬಿಡೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು ಕೂಡ ಪದೇ ಪದೇ ಈ ಪುಂಡ್ರು, ಬೆಳಗಾವಿಯ ಪುಂಡ್ರುಗಳು ಕನ್ನಡಿಗರ ಮೇಲೆ ದೌರ್ಜನ್ಯಗಳನ್ನು ಎಸ್ಕೊಂಡು ಬರ್ತಾನೆ ಇದ್ದಾವೆ. ಆ ಕಾರಣದಿಂದ ಇವತ್ತೇನು ವಾಟಾಳ್ ನಾಗರಾಜರವರು ಕರ್ನಾಟಕ ಬಂದನ್ನು ಕರೆದಿದ್ದು, ಹಾಗಾಗಿ ನಾವು ನೈತಿಕವಾಗಿ ಬೆಂಬಲವನ್ನು ಕೊಟ್ಟಿದ್ದು ನಮ್ಮ ಜಯ ಕರ್ನಾಟಕ ಜನಪರ ವೇದಿಕೆ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಲವಾರು ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಕೂಡ ನಾವು ನೈತಿಕವಾಗಿ ಬೆಂಬಲವನ್ನು ಕೊಟ್ಟಿದ್ದೇವೆ. ಯಾಕೆ ಅಂತಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ಮಕ್ಕಳಿಗೆ ಎಕ್ಸಾಮ್ ನಡೀತಾ ಇದೆ, SSLC ಪರೀಕ್ಷೆಗಳು ನಡೀತಾ ಇದೆ, ಸಾರ್ವಜನಿಕರಿಗೂ ಕೂಡ ತೊಂದರೆ ಆಗಬಾರ್ದು ಅಂತಂತೇಳಿ ನಾವು ಶಾಂತಿಯುತವಾದಂಥ ನಮ್ಮ ಧಿಕ್ಕಾರ ಇರಲಿ, ಹೋರಾಟ ಇರಲಿ, ಮನವಿ ಕೊಡೋಣ. ಹಾಗಾಗಿ ಬಂದ್ ಮಾಡಿಸೋದು ಬೇಡ ಕನಕಪುರದಲ್ಲಿ ಅಂತಂತೇಳಿ ನಾವೆಲ್ಲ ಕೂಡ ನಿರ್ಧಾರ ಮಾಡಿ ಒಕ್ಕೂಟದಿಂದ ಮಾಡಿದ್ವಿ. ಅದಕ್ಕೆ ಎಲ್ಲರೂ ಕೂಡ ಸಾರ್ವಜನಿಕರು, ಪೊಲೀಸ್ ಇಲಾಖೆ, ನಮ್ಮ ತಹಸೀಲ್ದಾರ್ ಸಾಹೇಬ್ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ಮತ್ತು ನಾನು ಎಲ್ಲ ಕನ್ನಡ ಪರ ಹೋರಾಟಗಾರರ ಪರವಾಗಿ, ರೈತ ಪರ ಹೋರಾಟಗಾರರ ಪರವಾಗಿ, ನಾಡಿನಲ್ಲಿ ಕನ್ನಡದ ಭಾಷೆ, ಇತಿಹಾಸ ಇವೆಲ್ಲವೂ ಕೂಡ 2,500 ವರ್ಷಗಳಿಂದ ಇರ್ತಕ್ಕಂಥದ್ದು. ಇವತ್ತು ಬಂದು ಬೇರೆ ಭಾಷಿಕರು ನೋಡಿ, ನಾವೆಲ್ಲರೂ ಕೂಡ ಕನ್ನಡಿಗರು. ಕರ್ನಾಟಕದಲ್ಲಿ ಬಂದ ಮೇಲೆ ಎಲ್ಲ ಕೂಡ ಕನ್ನಡವನ್ನು, ಭಾಷೆಯನ್ನು ಕಲಿಬೇಕು, ನಾವೆಲ್ಲ ಕೂಡ ಗೌರವವನ್ನು ಕೊಡಬೇಕು ಅಂತಂತೇಳಿ MESನವ್ರಿಗೂ ಕೂಡ ಹೇಳ್ತೀವಿ, ಪರಭಾಷಿಕರು ಕೂಡ ಹೇಳ್ತೀವಿ. ಯಾವುದೇ ಕಾರಣಕ್ಕೂ ನೋಡಿ, ಈಗ ತಮಿಳ್ನಾಡಿಂದ ಬಂದರೆ ನಾವು ತಮಿಳ್ನಲ್ಲಿ ಮಾತಾಡಿಸ್ತಾರೆ, ನಾವು ಕನ್ನಡಿಗರು ತಮಿಳ್ನಾಡಿಗೆ ಹೋದ್ರೆ ಅವ್ರು ಕನ್ನಡದಲ್ಲಿ ಈ ಥರದ ಬಾಂಧವ್ಯ ಬರಬೇಕೇ ಹೊರತು ಹೊಟ್ಟೆ ಕಿಚ್ಚಿರಬಾರ್ದು ಭಾಷೆ ಮೇಲೆ. ಹಾಗಾಗಿ ಏನು MESನ ಕೆಲವು ಕಿಡಿಗೇಡಿಗಳು, ಈ ರಾಜಕಾರಣಿಗಳು ನೋಡಿ, ಅವ್ರನ್ನ ನಮ್ಮ ರಾಜಕಾರಣಿಗಳೇ ನೋಡಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತ ಬೆಳಗಾವಿಯಲ್ಲಿ ಗೆದ್ದಿರ್ತಕ್ಕಂಥ ರಾಜಕಾರಣಿ ಅಲ್ಲೋಗಿ ಅವ್ರು MESನಲ್ಲಿ ಮಾತಾಡ್ತಾರೆ, ಇನ್ನು ಅವ್ರ ಭಾಷೆಯಲ್ಲಿ ಮಾತಾಡ್ತಾರೆ. ಮತ್ತು ನೋಡಿ, ಇವು ರಾಜಕಾರಣಿಗಳು ರಾಜಕಾರಣ ಮಾಡೋಕ್ಕೋಸ್ಕರ ಈ ಗಡಿ ವಿವಾದಗಳನ್ನು
ಮತ್ತೆ ಖಂಡಿತ ಶಾಂತಿಯುತ ಏನು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಇದಕ್ಕೆ ನಾವು ಸಹ ಅಧಿಕಾರಿ ಆಗಿ ಮುಂಚೆ ನಾವು ಕನ್ನಡಿಗನೇ, ಆಮೇಲೆ ಅಧಿಕಾರಿ. ಹಂಗಾಗಿ ನಿಮ್ಮ ಜೊತೆ ನಾವು ಸಹ ಇರ್ತೀವಿ. ತಾವೇನು ಮನವಿ ಕೊಟ್ಟಿದ್ದೀರಿ, ಇದನ್ನ ನಾನು ಆದಷ್ಟು ನಾಳೆನೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸ್ತೀನಿ ಅಂತ ಹೇಳ್ತಾ, ನಿಮ್ಮ ಶಾಂತಿಯುತ ಪ್ರತಿಭಟನೆಗೆ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀನಿ.